ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2015ರ ಮಾಡಲು ಒಂದು eeco ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಆದಷ್ಟು ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋದೆಲ್ಲ ಮುಂದೆ ಇರುತ್ತೆ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ ಇದು, ಗಾಡಿ ಓನರ್ ನಂಬರ್ ಅಲ್ಲ. ನಿಮಗೆ ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ, ನಿಮ್ದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು RC card ಫೋಟೋನ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು eeco ಗಾಡಿ ಹುಡುಕ್ತಾರಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಮತ್ತು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಗಾಡಿದು ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಇಲ್ಲ, eeco.
eeco ಗಾಡಿನಾ?
ಹಾಂ.
ಓಕೆ, ಎಷ್ಟು ಮಾಡಲದು?
2015.
ಹಾಂ, ಓನರ್ ಎಷ್ಟಾಗ್ಯಾರ ಸರ್ ಗಾಡಿಗೆ?
ಎರಡು ಸೆಕೆಂಡ್ ಓನರ್.
ನೀವೇ ಸೆಕೆಂಡ್ ಓನರಾ?
ಹಾಂ, second ಓನರ್.
ಓಕೆ, ಎಷ್ಟು ಓಡಿದೆ ಗಾಡಿ?
2 ಲಕ್ಷ.
ಅಷ್ಟೇನಾ?
ಹಾಂ, ಅಷ್ಟೇ.
ಓಕೆ, ಪೆಟ್ರೋಲ್ ಒಂದೇನಾ, LPG ಏನಾದರೂ ಇದೆಯಾ ಸರ್?
ಹಾಂ, ಪೆಟ್ರೋಲು ಮತ್ತು LPG ಎರಡೂ ಇದೆ.
ಎರಡು ರನ್ನಿಂಗ್ ಇದೆಯಾ?
ಹಾಂ, ಎರಡು RTO permission, LPG ಇದೆ.
ಹಾಂ ಹಾಂ, RC ಕಾರ್ಡೆಲ್ಲ ಎಂಟ್ರಿ ಆಗಿದೆ ಹಂಗಾರೆ.
ಹಾಂ, ಎಲ್ಲ ಎಂಟ್ರಿ ಇದೆ.
ಹಾಂ ಹಾಂ, ಈ 5 ಸೀಟ್ರ್ ಅಥವಾ 8 ಸೀಟ್ರ್ ಸರ್ ಇದು?
ಹಾಂ, 5 ಸೀಟ್ರ್. 5 ಸೀಟ್ರ್ ಅಂದರೆ 7 ಸೀಟ್ರ್ ಸೀಟ್ ಅವರ್.
ಹಾಂ ಹಾಂ, AC ಬರುತ್ತಲ್ಲ?
ಹಾಂ, AC ಬರುತ್ತೆ.
ಓಕೆ, ಗಾಡೀಲಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ?
40% ಇದೆ ಟೈರ್.
ಓಕೆ, ಇದು FC insurance sir?
ಎಲ್ಲ ಕ್ಲಿಯರ್ ಇದೆ.
ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ.
ಓಕೆ, ಗಾಡಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಹಾಂ, ಎಕ್ಸ್ಟ್ರಾ TV ಇದೆ.
ಹಾಂ.
ಟೇಪ್ ಇದೆ.
ಹಾಂ.
ಮತ್ತು ಲೈಟಿಂಗ್ಸ್ ಅದು ಇದೆ.
ಬಂಪರು, ಟಾಪು, ಕ್ಯಾರಿಯರ್ ಆ ಥರ ಏನಿಲ್ಲ?
ಹಾಂ, ಕ್ಯಾರಿಯರ್ ಇದೆ, ಮೇಲ್ಗಡೆ ಕ್ಯಾರಿಯರ್ ಇದೆ.
ಹಾಂ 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 ಓಕೆ.
ಹಿಂದ್ಗಡೆ ಬಂಪರ್ ಇದೆ. ಹಾಂ.
ಓಕೆ ಸರ್, ಕಂಡೀಷನ್ನು ಹೆಂಗಿದೆ?
Condition good condition.
ಏನು ಪ್ರಾಬ್ಲಮ್ ಇಲ್ಲ ಇಂಜಿನು?
ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಬಾಡಿ ಏನಾದರೂ ಡೆಂಟು, ಸ್ಕ್ರಾಚು, ಟಿಂಕರಿಂಗ್ ಆ ಥರ ಏನಾದರೂ?
ಹಾಂ, ಏನಿಲ್ಲ ಏನಿಲ್ಲ.
ಹಾಂ, ಅಂದರೆ ಏನು ತೊಗೊಳೋರಿಗೆ ಏನು ಖರ್ಚಿಲ್ವಾ?
ಏನು ಖರ್ಚಿಲ್ಲ. ಆರಾಮಾಗಿ 6 ತಿಂಗಳು ಓಡಿಸ್ಬೋದು. ಆಮೇಲೆ ಮುಂದಿಂದ ಎರಡು ಟೈರ್ ಹಾಕೋಬೋದು.
ಹಾಂ.
ಹ್ಞೂ.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ ಸರ್?
ಲೋನ್ ಇಲ್ಲ, ಲೋನ್ ಇಲ್ಲ.
ಫುಲ್ ಕ್ಯಾಶಲ್ಲಿ ಇದೆಯಾ?
ಹಾಂ, ಫುಲ್ ಫುಲ್ ಕ್ಯಾಶಲ್ಲಿದೆ.
ಓಕೆ, ಎಲ್ಲಿ ಸರ್ ಇರೋದು ಗಾಡಿ ಇದು?
ಅಫ್ಜಲ್ಪುರ, gulbarga ಡಿಸ್ಟಿಕ್ಕು.
gulbarga ಡಿಸ್ಟಿಕಾ?
ಹಾಂ, ಅಫ್ಜಲ್ಪುರ.
ಅಫ್ಜಲ್ಪುರ.
ಹ್ಞೂ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟ್ ಅದು?
ಗಾಡಿ 360 ಹೇಳಿದ್ದೇವೆ ರೀ.
ಹಾಂ.
ಲಾಸ್ಟ್ ನಾವು 330 ಲಾಸ್ಟ್. ಫೈನಲ್ ಬಿಡೋದು.
3.30ಕ್ಕೆ ಲಾಸ್ಟು?
ಹಾಂ, 3.30 ಲಾಸ್ಟ್.
ಹ್ಞೂ, ಅಷ್ಟೇ ಫೈನಲ್ಲು?
ಹಾಂ, ಅಷ್ಟೇ ಫೈನಲ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ.
ಓಕೆ ಸರ್, ಆಯಿತು.